ಒಂದು ದಿನ ಎಸ್ ಡಿ ಎಂ ಸಾಹೇಬರು ತಮ್ಮ ಸರ್ಕಾರಿ ಗಾಡಿಯಲ್ಲಿ ತಮ್ಮ ಹೆಂಡತಿಯೊಂದಿಗೆ ಹೋಗುತ್ತಿದ್ದರು. ರಸ್ತೆ ಬದಿಯಲ್ಲಿ ಅವರಿಗೆ ಒಬ್ಬಳು ಮಹಿಳೆ ತಳ್ಳುವ ಗಾಡಿಯಲ್ಲಿ ತರಕಾರಿ ಅಂಗಡಿ ಇಟ್ಟುಕೊಂಡು ತರಕಾರಿ ಮಾರಾಟ ಮಾಡುವುದು ಕಾಣಿಸಿತು. ಎಸ್ ಡಿ ಎಂ ಸಾಹೇಬರು ಆ ಹೆಂಗಸಿನ ಕಡೆ ನೋಡಿದರು ಮತ್ತು ಗಾಡಿಯನ್ನು ನಿಲ್ಲಿಸಿ ಕೆಳಗೆ ಇಳಿದರು. ಆ ತಳ್ಳುವ ಗಾಡಿ ಹೆಂಗಸು ಅವರು ತನ್ನ ಕಡೆಗೆ ಬರುವುದನ್ನು ನೋಡಿ ಭಯಪಟ್ಟುಕೊಂಡಳು ಮತ್ತು ತನ್ನ ಮುಖವನ್ನು ಮುಚ್ಚಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಳು. ಆಗ ಎಸ್ ಡಿ ಎಂ ಸಾಹೇಬರು ಮುಂದೆ ನಡೆಯುತ್ತಾ ಹೇಳಿದರು, ಸುಜಾತ, ನಾನು ನಿನ್ನನ್ನು ಗುರುತಿಸಿದೆ, ನೀನು ಮುಖ ಮುಚ್ಚಿಕೊಳ್ಳುವ ಅವಶ್ಯಕತೆ ಇಲ್ಲ. ಇದನ್ನು ಕೇಳುತ್ತಿದ್ದಂತೆ ಆ ಹೆಂಗಸು ಕೈಮುಗಿದು ಕ್ಷಮೆ ಕೇಳುತ್ತಾ ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸಿದಳು. ಆ ಹೆಂಗಸು ಯಾರಿರಬಹುದು ಮತ್ತು ಎಸ್ ಡಿ ಎಂ ಸಾಹೇಬರ ಮುಂದೆ ಯಾಕೆ ಅವಳು ಅಳುತ್ತಾ ನಿಂತಿದ್ದಳು? ಅವರಿಬ್ಬರ ಮಧ್ಯೆ ಏನು ಸಂಬಂಧವಿದೆ? ಈ ಕಥೆಯ ಸತ್ಯವನ್ನು ತಿಳಿದುಕೊಳ್ಳಲು ಮುಂದೆ ಸಾಗೋಣ. ಈ ಸತ್ಯ ಘಟನೆ ಉತ್ತರ ಪ್ರದೇಶದ ಇಲಹಾಬಾದ್ನ ಒಂದು ಊರಿನದ್ದು. ಅಲ್ಲಿ ಸುಜಾತ ಎನ್ನುವ ಒಬ್ಬಳು ಹುಡುಗಿ ಇದ್ದಳು. ಸುಜಾತ ಬಹಳ ಸುಂದರವಾಗಿದ್ದಳು. ಅವಳಿಗೆ ತನ್ನ ಸೌಂದರ್ಯದ ಬಗ್ಗೆ ಬಹಳ ಅಹಂಕಾರವಿತ್ತು. ಯಾವಾಗಲೂ ಅವಳು ತನ್ನ ಗೆಳತಿಯರೊಂದಿಗೆ ಹೊರಗಡೆ ಸುತ್ತಲು ಹೋದರೆ ಅವರೊಂದಿಗೆ ಯಾವಾಗಲೂ ಇದನ್ನೇ ಹೇಳುತ್ತಿದ್ದಳು, ನನ್ನನ್ನು ಮದುವೆಯಾಗಲು ಯಾವುದಾದರೂ ರಾಜಕುಮಾರ ಬರುತ್ತಾನೆ ಮತ್ತು ನನ್ನೊಂದಿಗೆ ಮದುವೆಯಾಗುತ್ತಾನೆ ಎನ್ನುತ್ತಿದ್ದಳು. ಸುಜಾತ ಕಾಲೇಜಿನಲ್ಲಿ ಓದುತ್ತಿದ್ದಳು. ಇದೇ ರೀತಿ ಸಮಯ ಕಳೆಯಿತು. ಸಮಯ ಕಳೆಯುತ್ತಾ ಕಳೆಯುತ್ತಾ ಹೋದಂತೆ ಸುಜಾತಾಳ ವಯಸ್ಸು ಜಾಸ್ತಿಯಾಗುತ್ತಾ ಹೋಯಿತು. ಅವಳ ತಂದೆ ತಾಯಿ ಅವಳ ಮದುವೆಯ ಬಗ್ಗೆ ಯೋಚಿಸಲು ಪ್ರಾರಂಭಿಸಿದರು. ಸುಜಾತಾಳ ತಂದೆ ಮತ್ತು ತಮ್ಮ ಸೇರಿ ಅವಳಿಗೋಸ್ಕರ ಒಂದು ಒಳ್ಳೆಯ ಹುಡುಗನನ್ನು ಹುಡುಕಲು ಪ್ರಾರಂಭಿಸಿದರು. ಅವರಿಗೆ ಕಿರಣ್ ಎನ್ನುವ ಹುಡುಗನ ಸಂಬಂಧ ಸಿಕ್ಕಿತ್ತು. ಕಿರಣ್ ನೋಡಲು ಸುಂದರವಾಗಿರಲಿಲ್ಲ, ಆದರೆ ಓದು ಬರಹ ಕಲಿತ ಸಂಸ್ಕಾರವಂತ ಹುಡುಗನಾಗಿದ್ದ. ಅವನು ತಂದೆ ತಾಯಿಯನ್ನು ತುಂಬ ಗೌರವಿಸುತ್ತಿದ್ದ. ಸುಜಾತಾಳ ತಂದೆ ಮತ್ತು ತಮ್ಮನಿಗೆ ಕಿರಣ್ನ ಗುಣ ತುಂಬ ಇಷ್ಟವಾಯಿತು. ಕಿರಣ್ ಒಂದು ಗೌರವಾನ್ವಿತ ಪರಿವಾರದವನಾಗಿದ್ದ. ಅವನ ನಡತೆಯಿಂದ ಸುಜಾತಾಳ ತಂದೆಗೆ ಅವನು ತುಂಬ ಇಷ್ಟವಾದ. ಅದಕ್ಕಾಗಿ ಅವರು ಕಿರಣ್ನೊಂದಿಗೆ ಸುಜಾತಾಳ ಮದುವೆಯನ್ನು ನಿಶ್ಚಯ ಮಾಡಿದರು. ಆಗ ಸುಜಾತ ತನ್ನ ತಂದೆಗೆ ಹೇಳಿದಳು, ಪಪ್ಪ, ನೀವು ನನಗೆ ಹುಡುಗನನ್ನು ನೋಡಿದ್ದೀರಾ? ಆ ಹುಡುಗ ಹೇಗಿದ್ದಾನೆ? ಸುಜಾತ ತನ್ನ ಅಪ್ಪನಿಗೆ ಮತ್ತೆ ಕೇಳಿದಳು, ನೀವು ನೋಡಿದ ಹುಡುಗ ಸುಂದರವಾಗಿದ್ದಾನಾ ಮತ್ತು ನನಗೆ ಯೋಗ್ಯನಾಗಿದ್ದಾನಾ? ಯಾಕೆಂದರೆ ನಮ್ಮ ಜೋಡಿ ಚೆನ್ನಾಗಿ ಕಾಣಿಸಬೇಕು. ನಾನು ಎಷ್ಟು ಸುಂದರವಾಗಿದ್ದೀನೋ ಮದುಮಗನೂ ಸಹ ಅಷ್ಟೇ ಸುಂದರವಾಗಿರಬೇಕು. ಸುಜಾತಾಳ ಮಾತನ್ನು ಕೇಳಿ ಅವಳ ತಂದೆ ಸುಜಾತಾಳಿಗೆ ತಿಳಿಸಿ ಹೇಳುತ್ತಾ ಈ ರೀತಿ ಹೇಳಿದರು, ಮಗಳೇ, ಸೌಂದರ್ಯ ಅಷ್ಟು ಲೆಕ್ಕಕ್ಕೆ ಬರುವುದಿಲ್ಲ. ನಾನು ನಿನಗೋಸ್ಕರ ನೋಡಿದ ಹುಡುಗ ಲಕ್ಷದಲ್ಲಿ ಒಬ್ಬ. ಒಂದು ಒಳ್ಳೆಯ ಜೀವನ ಸಂಗಾತಿಯಲ್ಲಿ ಸೌಂದರ್ಯಕ್ಕಿಂತ ಜಾಸ್ತಿ ಅವನ ವಿಚಾರ, ಮಾನ ಮರ್ಯಾದೆ ಮತ್ತು ನಿನಗೆ ಗೌರವ ನೀಡುವ ಗುಣವಿರುವುದು ಬಹಳ ಮುಖ್ಯ ಎಂದು ಹೇಳಿದರು. ಸುಜಾತಾಳಿಗೆ ತನ್ನ ತಂದೆಯ ಈ ಮಾತಿನಿಂದ ಸ್ವಲ್ಪ ಬೇಸರವಾಯಿತು. ಅದೇ ಸಮಯಕ್ಕೆ ಅವಳ ತಮ್ಮ ಅವಳಿಗೆ ಹುಡುಗನ ಫೋಟೋವನ್ನು ತೋರಿಸಿದ. ಸುಜಾತ ಹುಡುಗನ ಫೋಟೋ ನೋಡಿ ತಲೆ ಕೆಳಗೆ ಮಾಡಿದಳು ಮತ್ತು ಮನದಲ್ಲೇ, ಹುಡುಗ ನೋಡಲು ಅಷ್ಟಾಗಿ ಸುಂದರವಾಗಿಲ್ಲ, ಇವನನ್ನು ನಾನು ಹೇಗೆ ಮದುವೆ ಮಾಡಿಕೊಳ್ಳಲಿ ಎಂದು ಯೋಚಿಸುತ್ತಿದ್ದಳು. ಸುಜಾತ ಈ ವಿಷಯದ ಬಗ್ಗೆ ಯೋಚಿಸಿ ಯೋಚಿಸಿ ತುಂಬ ಟೆನ್ಷನ್ ಮಾಡಿಕೊಂಡಿದ್ದಳು.
ಅದೇ ಸಮಯಕ್ಕೆ ಅವಳ ತಮ್ಮ ಅವಳಿಗೆ ತಿಳಿಸಿ ಹೇಳಿದ, ನೋಡು ಅಕ್ಕ, ಈ ಹುಡುಗ ಓದು ಬರಹ ಕಲಿತ ಮತ್ತು ಸರ್ಕಾರಿ ನೌಕರಿ ಹುಡುಕುತ್ತಿದ್ದಾನೆ. ಕೆಲವು ತಿಂಗಳಲ್ಲಿ ಅಥವಾ ಈ ವರ್ಷದ ಒಳಗೆ ಅವನಿಗೆ ನೌಕರಿ ಸಿಗುತ್ತದೆ. ಇದರ ನಂತರ ನಿನ್ನ ಜೀವನ ಸುಂದರವಾಗಿರುವುದು. ನಿನಗೆ ಮುಂದೆ ಎಂದಿಗೂ ಯಾವುದರ ಕೊರತೆಯೂ ಆಗುವುದಿಲ್ಲ. ಆದರೆ ಸುಜಾತ ಈಗಲೂ ಸಹ ಆ ಹುಡುಗನ ಫೋಟೋದಲ್ಲಿ ಅವನ ಮುಖವನ್ನು ನೋಡಿ ಟೆನ್ಷನ್ನಲ್ಲಿದ್ದಳು ಮತ್ತು ಅವನೊಂದಿಗೆ ಮದುವೆಯಾಗಲು ಇಷ್ಟಪಡುತ್ತಿರಲಿಲ್ಲ. ಆದರೆ ಹಳ್ಳಿಗಳಲ್ಲಿ ಎಲ್ಲ ಹುಡುಗಿಯರಿಗೆ ತಮ್ಮ ಇಷ್ಟದ ಹುಡುಗನೊಂದಿಗೆ ಮದುವೆಯಾಗುವ ಸ್ವಾತಂತ್ರ್ಯ ಇರುತ್ತಿರಲಿಲ್ಲ. ಅಲ್ಲಿಯ ಹುಡುಗಿಯರು ತಮ್ಮ ತಂದೆ ತಾಯಿ ಮತ್ತು ಮನೆಯ ಜನರ ನಿರ್ಣಯವನ್ನೇ ಪಾಲನೆ ಮಾಡಬೇಕಾಗುತ್ತದೆ. ಸುಜಾತಾಳು ಸಹ ಅದೇ ಸ್ಥಿತಿಯಲ್ಲಿ ಇದ್ದಳು. ಅವಳು ತನ್ನ ತಮ್ಮ ಮತ್ತು ತನ್ನ ತಂದೆ ಎದುರಿಗೆ ತನಗೆ ಮದುವೆ ಇಷ್ಟವಿಲ್ಲದಿರುವುದನ್ನು ತೋರಿಸಿಕೊಳ್ಳಲಿಲ್ಲ. ಸುಮ್ಮನೆ ಮದುವೆಗೆ ತಯಾರಾದಳು. ನಿಧಾನವಾಗಿ ಸಮಯ ಕಳೆಯಿತು ಮತ್ತು ಸುಜಾತಾಳ ಮದುವೆಯ ದಿನವೂ ಸಹ ಹತ್ತಿರ ಬಂತು. ಮದುವೆಯ ತಯಾರಿ ಬಹಳ ಜೋರಾಗಿ ನಡೆಯುತ್ತಿತ್ತು. ಸುಜಾತ ತನ್ನ ರೂಮಿನಲ್ಲಿ ಕುಳಿತುಕೊಂಡು ಮದುಮಗಳ ವಸ್ತ್ರವನ್ನು ತೊಟ್ಟುಕೊಂಡು ತಯಾರಾಗುತ್ತಿದ್ದಳು. ಮನೆಯಲ್ಲಿ ಸಂತೋಷದ ವಾತಾವರಣವಿತ್ತು. ಮನೆಗೆ ಎಲ್ಲ ಸಂಬಂಧಿಕರು ಬಂದು ಹೋಗಿ ಮಾಡುತ್ತಿದ್ದರು. ಮನೆಯ ತುಂಬ ನಗು, ತಮಾಷೆ, ಮೋಜು ಮಸ್ತಿ ಇತ್ತು. ಸ್ವಲ್ಪ ಸಮಯದ ನಂತರ ಮದುವೆಯ ದಿಬ್ಬಣವೂ ಸಹ ಬಾಗಿಲಿಗೆ ಬಂತು. ಮದುಮಗನ ಸ್ವಾಗತವನ್ನು ಬಹಳ ಗೌರವದಿಂದ ಮಾಡಲಾಯಿತು. ಈಗ ವರಮಾಲೆಯನ್ನು ತೊಡುವ ಸಮಯವಾಗಿತ್ತು. ಸುಜಾತ ಮದುಮಗಳ ಹಾಗೆ ರೆಡಿಯಾಗಿ ಮಂಟಪಕ್ಕೆ ಬಂದು ತಲುಪಿದಳು. ಮುಖದ ಮೇಲೆ ಸ್ವಲ್ಪ ಬೇಸರ ಇದ್ದೇ ಇತ್ತು. ಸ್ಟೇಜ್ನ ಮೇಲೆ ಬರುತ್ತಿದ್ದ ಹಾಗೆ ಅವಳ ದೃಷ್ಟಿ ಮೊದಲು ಮದುಮಗನ ಮೇಲೆ ಬಿತ್ತು. ಅವನನ್ನು ನೋಡಿದ ಮೇಲೆ ಅವಳ ಮನಸ್ಸಿನಲ್ಲಿ ಬೇರೆ ಬೇರೆಯ ವಿಚಾರಗಳು ಬಂದವು. ಈಗ ವರಮಾಲೆ ತೊಡುವ ಸಮಯವಾಗಿತ್ತು. ಅವರಿಬ್ಬರು ಕೈಯಲ್ಲಿ ವರಮಾಲೆಯನ್ನು ಹಿಡಿದುಕೊಂಡರು. ಆಗ ತಕ್ಷಣ ಸುಜಾತ ಸ್ಟೇಜಿನ ಮೇಲೆ ಮದುಮಗನನ್ನು ನೋಡಿ ಸಿಟ್ಟು ಮಾಡಿಕೊಂಡಳು ಮತ್ತು ಅವಳು ವರಮಾಲೆಯನ್ನು ಅವನಿಗೆ ಹಾಕಲು ನಿರಾಕರಿಸಿದಳು ಮತ್ತು ಹೇಳಿದಳು, ಅಪ್ಪ, ನಾನು ಈ ಹುಡುಗನೊಂದಿಗೆ ಮದುವೆಯಾಗುವುದಿಲ್ಲ. ಫೋಟೋದಲ್ಲಿ ಹುಡುಗ ಸರಿಸುಮಾರಾಗಿದ್ದ, ಆದರೆ ಎದುರುಗಡೆ ನೋಡಿದರೆ ಅವನು ಸ್ವಲ್ಪವೂ ಚೆನ್ನಾಗಿಲ್ಲ. ಈ ಹುಡುಗ ತುಂಬ ಕಪ್ಪಾಗಿದ್ದಾನೆ. ಅದಕ್ಕಾಗಿ ನಾನು ಅವನೊಂದಿಗೆ ಮದುವೆಯಾಗುವುದಿಲ್ಲ. ನನ್ನ ಜೀವ ಹೋದರೂ ಸರಿ. ಅಕಸ್ಮಾತ್ ನೀವು ನನ್ನನ್ನು ಬಲವಂತವಾಗಿ ಇವನೊಂದಿಗೆ ಮದುವೆ ಮಾಡಿಸಿದರೆ ನೋಡಿ ಮುಂದೆ ಏನಾಗುತ್ತೆ ಎಂದು. ಅವಳ ಮಾತಿನಿಂದ ಅಲ್ಲಿಯ ವಾತಾವರಣ ಒಂದು ಕ್ಷಣ ನಿಶ್ಶಬ್ದವಾಯಿತು. ಮದುವೆಗೆ ಬಂದ ಸಂಬಂಧಿಕರು ಮತ್ತು ಸ್ನೇಹಿತರೆಲ್ಲ ಆಶ್ಚರ್ಯಚಕಿತರಾದರು. ಅವಳ ತಂದೆ ಮತ್ತು ತಮ್ಮ ಅವಳಿಗೆ ತಿಳಿಸಿ ಹೇಳಲು ಪ್ರಯತ್ನಪಟ್ಟರು. ಆದರೆ ಸುಜಾತ ತನ್ನ ಹಠದಿಂದ ತನ್ನ ನಿರ್ಧಾರವನ್ನು ಬದಲಿಸಲಿಲ್ಲ. ಅವಳು ಆ ಹುಡುಗನೊಂದಿಗೆ ಮದುವೆ ಆಗುವುದಿಲ್ಲವೆಂದು ಹೇಳುತ್ತಿದ್ದಳು. ಯಾಕೆಂದರೆ ಅವಳಿಗೆ ಗುಣಕ್ಕಿಂತ ಹೊರಗಿನ ರೂಪವೇ ಇಂಪಾರ್ಟೆಂಟ್ ಆಗಿತ್ತು. ಇದು ಸಮಾಜದ ಒಂದು ಸತ್ಯ ಮುಖವಾಗಿದೆ. ಕೆಲವೊಂದು ಸಾರಿ ಒಳಗಿನ ಗುಣಕ್ಕಿಂತ ಹೊರಗಿನ ರೂಪವೇ ಮುಖ್ಯವಾಗುತ್ತೆ. ಮುಂದೆ ಏನಾಗಬಹುದು, ಪರಿಸ್ಥಿತಿ ಹೇಗೆ ತಿಳಿಯಾಗುತ್ತದೆ? ಸುಜಾತ ಮದುವೆಯಾಗಲು ಕಡಾಖಂಡಿತವಾಗಿ ನಿರಾಕರಿಸಿದಳು. ಆಗ ಮದುಮಗ ಮತ್ತು ಮದುಮಗನ ತಂದೆಗೆ ತುಂಬಾ ನಿರಾಶೆಯಾಯಿತು. ಮದುಮಗ ಬುದ್ಧಿವಂತ ಮತ್ತು ಓದು ಬರಹ ಗೊತ್ತಿರುವವನಾಗಿದ್ದ. ಸುಮ್ಮನೆ ಸುಜಾತಾಳ ಮಾತನ್ನು ಕೇಳುತ್ತಾ ನಿಂತಿದ್ದ ಮತ್ತು ಯಾವುದೇ ರೀತಿಯ ಪ್ರತಿಕ್ರಿಯೆ ತೋರಲಿಲ್ಲ. ಅವನಿಗೆ ಗೊತ್ತಿತ್ತು ಬಲವಂತವಾಗಿ ಯಾವುದಾದರೂ ಸಂಬಂಧದಲ್ಲಿ ಬಂದಿ ಆಗುವುದರಿಂದ ಏನೂ ಲಾಭವಿಲ್ಲವೆಂದು. ಅವನ ತಂದೆ ಸುಜಾತಾಳ ತಂದೆಗೆ ಹೇಳಿದರು, ನಿಮ್ಮ ಮಗಳಿಗೆ ನಮ್ಮ ಮಗ ಇಷ್ಟವಿಲ್ಲವೆಂದು ಮೊದಲೇ ಏಕೆ ಹೇಳಲಿಲ್ಲ?
ಸುಜಾತಾಳ ತಂದೆ ಮತ್ತು ತಮ್ಮ ಸುಜಾತಾಳಿಗೆ ಎಲ್ಲವನ್ನು ತಿಳಿಸಿ ಹೇಳಲು ಬಹಳ ಪ್ರಯತ್ನ ಪಟ್ಟರು. ಆದರೆ ಸುಜಾತ ತನ್ನ ಹಠವನ್ನು ಬಿಡಲಿಲ್ಲ. ಅವಳು ತನ್ನ ತಂದೆಯ ಯಾವುದೇ ಮಾತನ್ನು ಕೇಳಲು ಸಿದ್ಧಳಿರಲಿಲ್ಲ. ಆಗ ಮದುಮಗನ ತಂದೆ ಅವಳಿಗೆ ಹೇಳಿದರು, ಮಗು, ಮನೆಯ ಬಾಗಿಲಿಗೆ ದಿಬ್ಬಣ ಬಂದಿದೆ, ಹುಡುಗನು ತಯಾರಿದ್ದಾನೆ, ಮದುವೆಯಾಗು, ಆಮೇಲೆ ಏನಾಗುತ್ತೋ ಅದನ್ನು ಆಮೇಲೆ ನೋಡೋಣ ಎಂದರು. ಆದರೆ ಸುಜಾತ ಯಾರ ಮಾತನ್ನು ಕೇಳಲಿಲ್ಲ. ಅವಳು ಮದುವೆಯಾಗಲು ನಿರಾಕರಿಸಿದಳು. ಮದುಮಗ ಮತ್ತು ಅವನ ಪರಿವಾರದವರು ಈ ಪರಿಸ್ಥಿತಿಯಲ್ಲಿ ತುಂಬಾ ಟೆನ್ಷನ್ನಲ್ಲಿದ್ದರು. ಆದರೆ ಅವರು ಬಹಳ ಚಾಣಾಕ್ಷತನದಿಂದ ಆ ಪರಿಸ್ಥಿತಿಯನ್ನು ಹ್ಯಾಂಡಲ್ ಮಾಡಿದರು ಮತ್ತು ಏನು ಮಾತನಾಡದೆ ಸುಮ್ಮನೆ ಅಲ್ಲಿಂದ ಹೊರಟು ಹೋದರು. ಈ ಘಟನೆಯಿಂದ ಎರಡು ಪರಿವಾರದ ನಡುವೆ ಉದ್ವಿಗ್ನತೆ ಸೃಷ್ಟಿಯಾಯಿತು ಮತ್ತು ಮದುವೆಯ ಈ ಉತ್ಸಾಹವು ಹಾಳಾಗಿ ಹೋಯಿತು. ಎಲ್ಲರೂ ಅವಳಿಗೆ ಹೇಳುತ್ತಿದ್ದರು, ಇವತ್ತು ನೀನು ಈ ಮದುವೆಯನ್ನು ಮಾಡಿಕೊಳ್ಳಲೇಬೇಕು, ಇದು ನಮ್ಮ ಮರ್ಯಾದೆಯ ಪ್ರಶ್ನೆ. ಅಕಸ್ಮಾತ್ ನೀನು ಇವತ್ತು ಈ ಮದುವೆ ಮಾಡಿಕೊಳ್ಳದಿದ್ದರೆ ಎಲ್ಲರ ಮುಂದೆ ನಮ್ಮ ಮರ್ಯಾದೆ ಹೊರಟು ಹೋಗುತ್ತದೆ. ಈ ರೀತಿಯಾಗಿ ಸುಜಾತಾಳಿಗೆ ತಿಳಿಸಿ ಹೇಳುತ್ತಿದ್ದರು. ಅದೇ ಸಮಯಕ್ಕೆ ಸರಿಯಾಗಿ ಅದೇ ಹಳ್ಳಿಯ ಕೆಲವು ಜನರು ಪೊಲೀಸರಿಗೆ ಫೋನ್ ಮಾಡಿ ಸೂಚನೆಯನ್ನು ನೀಡಿದರು. ಈ ಮದುವೆಯಲ್ಲಿ ಜಗಳವಾಗಿದೆ, ಹುಡುಗಿ ಮದುವೆಯಾಗಲು ತಯಾರಿಲ್ಲ ಎಂದು. ಸ್ವಲ್ಪ ಸಮಯದಲ್ಲಿ ಪೊಲೀಸರು ಆ ಜಾಗಕ್ಕೆ ಬಂದು ತಲುಪಿದರು ಮತ್ತು ಸುಜಾತಾಳ ತಂದೆಗೆ ಮತ್ತು ತಮ್ಮನಿಗೆ ವಿವರಿಸಿ ಹೇಳಿದರು, ನೋಡಿ, ಹುಡುಗಿ ಮದುವೆ ಮಾಡಿಕೊಳ್ಳಲು ತಯಾರಿಲ್ಲದಿದ್ದರೆ ನೀವು ಬಲವಂತವಾಗಿ ಅವಳ ಮದುವೆಯನ್ನು ಮಾಡಿಸುವಂತಿಲ್ಲ. ಅವಳಿಗೆ ಮನಸ್ಸಿಲ್ಲದಿದ್ದರೆ ಈ ಮದುವೆಯನ್ನು ನಿಲ್ಲಿಸಿ. ಯಾಕೆಂದರೆ ಮದುವೆಯಾಗುವುದು ಅವಳ ಅಧಿಕಾರ ಮತ್ತು ಅವಳಿಗೆ ಈ ಅಧಿಕಾರ ಕಾನೂನು ನೀಡಿದೆ. ಈಗ ಸುಜಾತಾಳ ತಂದೆ ಮತ್ತು ಅವಳ ತಮ್ಮ ಅಸಹಾಯಕರಾಗಿದ್ದರು. ಮನಸ್ಸಿಲ್ಲದಿದ್ದರೂ ಮದುಮಗನು ತಮ್ಮ ದಿಬ್ಬಣವನ್ನು ವಾಪಸ್ ತೆಗೆದುಕೊಂಡು ಹೋಗಬೇಕಾಯಿತು. ಯಾವಾಗ ಮದುಮಗ ತನ್ನ ದಿಬ್ಬಣವನ್ನು ತೆಗೆದುಕೊಂಡು ಹಳ್ಳಿಯಿಂದ ಹೊರಗಡೆ ಹೋಗುತ್ತಿದ್ದನೋ ಆಗ ಅದೇ ಹಳ್ಳಿಯ ಒಂದು ಬಡ ರೈತ ಮದುಮಗನ ತಂದೆಯ ಹತ್ತಿರ ಬಂದು ಹೇಳಿದ, ನಿಮಗೆ ತೊಂದರೆ ಏನೂ ಇಲ್ಲದಿದ್ದರೆ ನಾನು ನಿಮ್ಮ ಹತ್ತಿರ ಸ್ವಲ್ಪ ಮಾತನಾಡಬೇಕೆಂದಿದ್ದೇನೆ. ನೀವು ತಪ್ಪು ತಿಳಿದುಕೊಳ್ಳುವುದಿಲ್ಲವೆಂದರೆ ನಾನು ನಿಮಗೆ ಒಂದು ಮಾತು ಕೇಳಲೇ? ಆಗ ಮದುಮಗನ ತಂದೆ ಬಹಳ ನಿರಾಶೆಯಿಂದ ಹೇಳಿದರು, ಈಗ ಎಲ್ಲವೂ ಹಾಳಾಗಿ ಹೋಗಿದೆ, ಈಗ ಉಳಿದಿರುವುದಾದರೂ ಏನು? ಇದಕ್ಕಿಂತ ಜಾಸ್ತಿ ನಮ್ಮ ಮರ್ಯಾದೆ ಇನ್ನು ಏನು ಹೋಗುವುದಿದೆ ಹೇಳು, ಏನು ವಿಷಯ ಎಂದರು. ಆಗ ರೈತ ಹೇಳಿದ, ನೀವು ನನ್ನ ಮಾತು ಕೇಳಿದರೆ ನೀವು ದಿಬ್ಬಣವನ್ನು ವಾಪಸ್ ತೆಗೆದುಕೊಂಡು ಹೋಗುವ ಪರಿಸ್ಥಿತಿ ಬರುವುದಿಲ್ಲ. ಮದುಮಗನ ತಂದೆ ಬಹಳ ಆಶ್ಚರ್ಯದಿಂದ ಕೇಳಿದರು, ಹೇಳು, ಏನು ವಿಷಯ ಎಂದರು. ಆಗ ರೈತ ಹೇಳಿದ, ಸಾಹೇಬ್ರೆ, ನನಗೊಬ್ಬಳು ಮಗಳಿದ್ದಾಳೆ. ಆದರೆ ಅವಳು ಜಾಸ್ತಿ ಓದು ಬರಹ ಕಲಿತಿಲ್ಲ. ಆದರೆ ದೊಡ್ಡವರಿಗೆ ಯಾವ ರೀತಿಯ ಗೌರವವನ್ನು ನೀಡಬೇಕೆನ್ನುವುದು ಗೊತ್ತಿದೆ. ಮನೆಯ ಎಲ್ಲ ಕೆಲಸವನ್ನು ಮಾಡುತ್ತಾಳೆ, ಅಡಿಗೆ ಮಾಡುತ್ತಾಳೆ. ಅಷ್ಟೇ ಅಲ್ಲ, ನಿಮ್ಮ ಹುಡುಗನನ್ನು ಸಂತೋಷವಾಗಿ ಇಡಬಲ್ಲಳು. ಅವಳು ನಿಮ್ಮ ಸೇವೆ ಮಾಡುತ್ತಾಳೆ ಮತ್ತು ನಿಮ್ಮನ್ನು ಗೌರವದಿಂದ ಕಾಣುವಳು. ನಿಮಗೆ ಅಭ್ಯಂತರವಿಲ್ಲದಿದ್ದರೆ ನಿಮ್ಮ ಮಗನಿಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿಸುತ್ತೇನೆ. ಆಗ ನೀವು ದಿಬ್ಬಣ ಸಮೇತ ಮನೆಗೆ ಹೋಗಬಹುದು. ನಾವು ಬಹಳ ಬಡವರು, ನಮ್ಮಿಂದ ವರದಕ್ಷಿಣೆಯಾಗಲಿ ಹಣವಾಗಲಿ ಏನೂ ನೀಡಲು ಸಾಧ್ಯವಿಲ್ಲ. ನಮ್ಮ ಹುಡುಗಿಯನ್ನು ಮಾತ್ರ ನಿಮಗೆ ನೀಡಲು ಸಾಧ್ಯ. ಹಿಂದಿನ ಕಾಲದಲ್ಲಿ ಯಾರದಾದರೂ ಮದುವೆಯ ದಿಬ್ಬಣ ವಾಪಸ್ ಹೋಗುತ್ತಿದೆ ಎಂದಾದರೆ ಹಳ್ಳಿಯ ಜನರು ಇದೇ ರೀತಿಯಾಗಿ ಅವರಿಗೆ ಸಹಾಯ ಮಾಡುತ್ತಿದ್ದರು. ಆ ಹುಡುಗಿಯೊಂದಿಗೆ ಮದುವೆ ಮಾಡಿಸಿ ದಿಬ್ಬಣವನ್ನು ಕಳಿಸಿಕೊಟ್ಟರು. ಇದರಿಂದ ಮದುಮಗನ ತಂದೆಗೆ ತುಂಬಾ ಖುಷಿಯಾಯಿತು. ಯಾಕೆಂದರೆ ಅವರು ಮದುವೆಗೋಸ್ಕರ ಬಹಳ ಖರ್ಚು ಮಾಡಿದ್ದರು ಮತ್ತು ಸಂಬಂಧಿಕರೆಲ್ಲ ಬಂದಿದ್ದರು. ಅಕಸ್ಮಾತ್ ಮದುವೆ ಆಗದಿದ್ದರೆ ಅವರ ಮರ್ಯಾದೆ ಏನಾಗುತ್ತಿತ್ತು. ಈ ರೀತಿಯಾಗಿ ಕಿರಣ್ ಮತ್ತು ಆ ಹುಡುಗಿಯ ಮದುವೆ ಆಯಿತು. ಮದುವೆಯ ನಂತರ ಮದುಮಗಳನ್ನು ಕರೆದುಕೊಂಡು ಕಿರಣ್ ತಮ್ಮ ಮನೆಗೆ ಹೊರಟು ಹೋದನು. ಇದರ ನಡುವೆ ಸುಜಾತ ಮದುವೆ ನಿಲ್ಲಿಸಿದ ಎರಡು ತಿಂಗಳ ನಂತರ ಇಲಹಾಬಾದ್ಗೆ ಹೊರಟು ಹೋದಳು. ಅಲ್ಲಿ ಹೋಗಿ ಒಂದು ಪ್ರೈವೇಟ್ ನೌಕರಿ ಮಾಡುತ್ತಿದ್ದಳು. ಅಲ್ಲಿ ಸುಜಾತ ಒಂದು ಹುಡುಗನನ್ನು ಭೇಟಿಯಾದಳು. ಅವನ ಹೆಸರು ಕಿಶೋರ್. ನೋಡಿದ ಮೊದಲ ದಿನವೇ ಸುಜಾತಾಳಿಗೆ ಕಿಶೋರ್ ಇಷ್ಟವಾಗಿದ್ದ. ಅವಳು ಪುನಃ ಪುನಃ ಕಿಶೋರ್ನನ್ನು ನೋಡುತ್ತಲೇ ಇರುತ್ತಿದ್ದಳು. ನಿಧಾನ ನಿಧಾನವಾಗಿ ಅವನಿಗೂ ಅನಿಸುತ್ತಿತ್ತು ಸುಜಾತ ತನ್ನನ್ನು ಪ್ರೀತಿಸುತ್ತಿದ್ದಾಳೆ ಎಂದು. ಈ ಕಾರಣದಿಂದಾಗಿ ಕಿಶೋರ್ ಯಾವಾಗಲೂ ಅವಳನ್ನು ನೋಡುವ ಸಲುವಾಗಿ ನೆಪ ಹುಡುಕುತ್ತಿದ್ದ. ಸುಜಾತಾಳ ಸುತ್ತಮುತ್ತಲು ಬೈಕನ್ನು ತೆಗೆದುಕೊಂಡು ಹೋಗಿ ಓಡಿಸುತ್ತಿದ್ದ. ಒಂದು ವರ್ಷದ ನಂತರ ಸುಜಾತ ಮತ್ತು ಕಿಶೋರ್ ನಡುವೆ ಒಳ್ಳೆಯ ಫ್ರೆಂಡ್ಶಿಪ್ ಶುರುವಾಗಿತ್ತು. ಅವರಿಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸಲು ಪ್ರಾರಂಭಿಸಿದರು. ಏಕೆಂದರೆ ಈಗ ಅವಳು ಯಾವ ರೀತಿಯ ಹುಡುಗನನ್ನು ಇಷ್ಟಪಡುತ್ತಿದ್ದಳೋ ಅದೇ ರೀತಿ ಹುಡುಗ ಸಿಕ್ಕಿದ್ದ. ಈಗ ಅವಳು ಜೀವನವನ್ನು ನಗುನಗುತ್ತಾ ಕಳೆಯಬಹುದು ಎಂದು ಅಂದುಕೊಂಡಿದ್ದಳು. ಆದರೆ ಸುಜಾತಾಳಿಗೆ ಗೊತ್ತಿರಲಿಲ್ಲ ಕಿಶೋರ್ ಅವಳು ಅಂದುಕೊಂಡಷ್ಟು ಒಳ್ಳೆಯವನಲ್ಲ ಎಂದು. ಕಿಶೋರ್ ಹುಡುಗಿಯರೊಂದಿಗೆ ಸಂತೋಷವಾಗಿ ಮೋಜು ಮಸ್ತಿ ಮಾಡುತ್ತಿದ್ದ. ಅಷ್ಟೇ ಅಲ್ಲ, ಅವನು ಜೂಜಾಡುತ್ತಿದ್ದ. ಮತ್ತು ಅವನು ಅನೈತಿಕ ಸಂಬಂಧವನ್ನು ಸಹ ಇಟ್ಟುಕೊಂಡಿದ್ದ. ಡ್ರಿಂಕ್ಸ್ ಸಹ ಮಾಡುತ್ತಿದ್ದ ಮತ್ತು ಅವನು ಓದು ಬರಹ ಗೊತ್ತಿರುವ ಹುಡುಗನೂ ಸಹ ಅಲ್ಲ. ಆದರೆ ಅವನು ಯಾವಾಗ ಸುಜಾತಳನ್ನು ಮೀಟ್ ಮಾಡಲು ಬರುತ್ತಿದ್ದನೋ ಆಗ ಅವನು ಡ್ರಿಂಕ್ ಮಾಡುತ್ತಿರಲಿಲ್ಲ. ಅವನು ಯಾವಾಗಲೂ ತಾನೊಬ್ಬ ಒಳ್ಳೆಯ ಹುಡುಗ ಎನ್ನುವ ರೀತಿಯಲ್ಲಿ ಅವಳ ಎದುರಿಗೆ ಇರುತ್ತಿದ್ದ. ಸುಜಾತ ಕಿಶೋರ್ನೊಂದಿಗೆ ಸಮಯ ಕಳೆಯಲು ಪ್ರಾರಂಭಿಸಿದಳು. ಎರಡು ವರ್ಷದ ನಂತರ ಅವಳು ತನ್ನ ತಂದೆ ತಾಯಿ ಹತ್ತಿರ ಮದುವೆಯ ಬಗ್ಗೆ ಮಾತುಕತೆ ಮಾಡಿದಳು ಮತ್ತು ಕಿಶೋರ್ನೊಂದಿಗೆ ಮದುವೆಯಾಗುವ ವಿಷಯವನ್ನು ಹೇಳಿದಳು. ಯಾವಾಗ ಸುಜಾತಳ ತಂದೆ ತಾಯಿಗೆ ಅವಳು ತನ್ನ ಇಚ್ಛೆಯಂತೆ ಮದುವೆಯಾಗುತ್ತಾಳೆ ಎಂದು ಗೊತ್ತಾಯಿತೋ ಆಗ ಅವರು ಅವಳಿಗೆ ಬೇಡವೆಂದು ಹೇಳಲಿಲ್ಲ. ಅವರಿಗೆ ಗೊತ್ತಿತ್ತು ಅವಳ ಮೊದಲನೇ ಮದುವೆ ನಿಂತು ಹೋಗಿತ್ತು. ಅದಕ್ಕಾಗಿ ಈ ಸಾರಿಯೂ ಅವರು ಬೇಡವೆಂದರೆ ಪುನಃ ಅವಳ ಎರಡನೇ ಮದುವೆಯೂ ಸಹ ನಿಂತು ಹೋಗುವ ಸಾಧ್ಯತೆ ಇತ್ತು. ಇದನ್ನೆಲ್ಲ ಯೋಚಿಸಿ ಅವರು ಅವಳ ಇಚ್ಛೆಯ ವಿರುದ್ಧವಾಗಿ ನಡೆದುಕೊಳ್ಳಲಿಲ್ಲ. ಅವಳ ಇಚ್ಛೆಯಂತೆ ಅವಳ ಮದುವೆಯನ್ನು ಕಿಶೋರ್ನೊಂದಿಗೆ ನಿಶ್ಚಯಿಸಿದರು. ಕಿಶೋರ್ ನೋಡಲು ತುಂಬಾ ಸುಂದರವಾಗಿದ್ದ. ಒಳ್ಳೊಳ್ಳೆಯ ಬಟ್ಟೆಗಳನ್ನು ತೊಡುತ್ತಿದ್ದ ಮತ್ತು ತುಂಬಾ ಬೆಲೆ ಬಾಳುವ ಗಾಡಿಯಲ್ಲಿ ಓಡಾಡುತ್ತಿದ್ದ. ಇದನ್ನೆಲ್ಲ ನೋಡಿ ಸುಜಾತ ಅವನನ್ನು ಇಷ್ಟಪಡುತ್ತಿದ್ದಳು ಮತ್ತು ಮದುವೆ ಮಾಡಿಕೊಂಡಳು. ಮದುವೆಯ ನಂತರ ಸುಜಾತ ಕಿಶೋರ್ನೊಂದಿಗೆ ಬಹಳ ಸಂತೋಷವಾಗಿದ್ದಳು ಮತ್ತು ಅವಳು ತಾನು ಕಿರಣ್ನೊಂದಿಗೆ ಮದುವೆಯಾಗದೇ ಇದ್ದದ್ದು ಒಳ್ಳೆಯದೇ ಆಯಿತು, ಇಲ್ಲದಿದ್ದರೆ ನನ್ನ ಜೀವನ ಹಾಳಾಗಿ ಹೋಗುತ್ತಿತ್ತು ಎಂದು ಅಂದುಕೊಂಡಳು. ಆದರೆ ಸುಜಾತಾಳಿಗೆ ಗೊತ್ತಿರಲಿಲ್ಲ ಅವಳ ಜೀವನ ಕಿರಣ್ನೊಂದಿಗೆ ಅಲ್ಲ ಕಿಶೋರ್ನೊಂದಿಗೆ ಹಾಳಾಗುವುದರಲ್ಲಿದೆ ಎಂದು. ಸುಜಾತಾಳಿಗೆ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಇರಲಿಲ್ಲ. ಅವಳ ಮದುವೆಯಾಗಿ ಆರು ತಿಂಗಳು ಕಳೆದು ಹೋಗಿತ್ತು. ಈಗಲೂ ಸಹ ಅವಳಿಗೆ ಗೊತ್ತಿರಲಿಲ್ಲ ಅವಳ ಗಂಡ ಕಿಶೋರ್ ಯಾವಾಗಲೂ ನಶೆಯಲ್ಲೇ ಇರುತ್ತಿದ್ದ. ಆದರೆ ಮನೆಗೆ ಬರುವಾಗ ಡ್ರಿಂಕ್ಸ್ ಮಾಡಿ ಬರುತ್ತಿರಲಿಲ್ಲ. ಅವನು ಹುಡುಗಿಯರ ಜೊತೆಗಿನ ಅನೈತಿಕ ಸಂಬಂಧಕ್ಕಾಗಿ ಹೋಟೆಲನ್ನು ಬುಕ್ ಮಾಡುತ್ತಿದ್ದ. ಹೀಗೆ ನಿಧಾನವಾಗಿ ಒಂದು ವರ್ಷ ಕಳೆಯಿತು ಮತ್ತು ಸುಜಾತ ಒಂದು ಸುಂದರವಾದ ಮಗುವಿಗೆ ಜನ್ಮ ನೀಡಿದಳು. ಆದರೆ ಈಗ ಸುಜಾತಾಳಿಗೆ ಕಿಶೋರ್ ಡ್ರಿಂಕ್ಸ್ ಮಾಡುತ್ತಿರಬಹುದು ಎನ್ನುವ ಅನುಮಾನ ಬಂದಿತ್ತು. ಆದರೂ ಸಹ ಸುಜಾತ ಏನು ಹೇಳಲಿಲ್ಲ.
ಹೀಗೆ ಒಮ್ಮೊಮ್ಮೆ ಡ್ರಿಂಕ್ಸ್ ಮಾಡುತ್ತಿರಬಹುದು ಎಂದು ಅಂದುಕೊಂಡಳು. ಹೀಗೆ ಸಮಯ ಕಳೆಯತೊಡಗಿತ್ತು. ಕಿಶೋರ್ನ ಚಟಗಳು ಜಾಸ್ತಿಯಾಗುತ್ತಾ ಹೋದವು. ಈಗ ಅವನು ಸುಜಾತಾಳ ಎದುರಿಗೆ ಡ್ರಿಂಕ್ ಮಾಡಿ ಬರುತ್ತಿದ್ದ ಮತ್ತು ಹುಡುಗಿಯರೊಂದಿಗೆ ಫ್ರೀಯಾಗಿ ಮಾತನಾಡಲು ಶುರು ಮಾಡಿದ. ಯಾವಾಗ ಸುಜಾತ ಇದೆಲ್ಲವನ್ನು ತಡೆದಳೋ ಆಗ ಅವನು ಸುಜಾತಾಳಿಗೆ ಗದರಿಸುತ್ತಿದ್ದ ಮತ್ತು ಅವಳನ್ನು ಹೆದರಿಸುತ್ತಿದ್ದ. ನೀನು ನನ್ನ ಸುದ್ದಿಗೆ ಬಂದರೆ ನಾನು ನಿನ್ನನ್ನು ಹೊಡೆದು ಮನೆಯಿಂದ ಹೊರ ಹಾಕುತ್ತೇನೆ ಎನ್ನುತ್ತಿದ್ದ. ಇದನ್ನು ಕೇಳಿ ಸುಜಾತಾಳಿಗೆ ಬಹುದೊಡ್ಡ ಆಘಾತವಾಯಿತು. ಏಕೆಂದರೆ ಅವಳು ತನ್ನ ಇಚ್ಛೆಯಂತೆ ಮದುವೆಯಾಗಿದ್ದಳು. ಆದರೆ ಕಿಶೋರ್ ಈ ರೀತಿಯ ಹುಡುಗ ಎಂದು ಅವಳು ಎಂದಿಗೂ ಯೋಚಿಸಿರಲಿಲ್ಲ. ಸುಜಾತ ಎಷ್ಟು ಸುಂದರವಾಗಿದ್ದಳೋ ಕಿಶೋರ್ ಸಹ ಅಷ್ಟೇ ಸುಂದರವಾಗಿದ್ದ. ಸುಜಾತ ಕಿಶೋರ್ ತನ್ನ ಸೌಂದರ್ಯದ ಬಗ್ಗೆ ಪ್ರಶಂಸಿಸಬಹುದು ಮತ್ತು ತನ್ನನ್ನು ಗೌರವಿಸಬಹುದು ಎಂದು ಅಂದುಕೊಂಡಿದ್ದಳು. ಆದರೆ ಮದುವೆಯಾಗಿ ಒಂದು ವರ್ಷದ ನಂತರ ಕಿಶೋರ್ ಪೂರ್ಣವಾಗಿ ಬದಲಾಗಿದ್ದ. ಕಿಶೋರ್ ಬಹಳಷ್ಟು ಹುಡುಗಿಯರೊಂದಿಗೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದಾನೆಂದು ಸಹ ಸುಜಾತಾಳಿಗೆ ಗೊತ್ತಾಗಿತ್ತು. ಇದೇ ಕಾರಣದಿಂದಾಗಿ ಸುಜಾತ ಮತ್ತು ಕಿಶೋರ್ ನಡುವೆ ಯಾವಾಗಲೂ ಜಗಳವಾಗುತ್ತಿತ್ತು. ಹೀಗೆ ಜಗಳ ಮಾಡುತ್ತಾ ಮಾಡುತ್ತಾ ಇನ್ನೊಂದು ವರ್ಷ ಕಳೆಯಿತು. ಸುಜಾತ ಇನ್ನೊಂದು ಮಗುವಿಗೆ ಜನ್ಮ ನೀಡಿದಳು. ಈಗ ಸುಜಾತಾಳ ಮದುವೆಯಾಗಿ ಮೂರು ವರ್ಷವಾಗಿತ್ತು. ಆದರೆ ಅವಳ ಸ್ಥಿತಿ ದಿನದಿಂದ ದಿನಕ್ಕೆ ಕೆಡುತ್ತಾ ಹೋಯಿತು. ಅವಳು ಪೂರ್ಣವಾಗಿ ಅಸಹಾಯಕಳಾಗಿದ್ದಳು. ಅವಳು ಕಿಶೋರ್ನನ್ನು ಬಿಟ್ಟು ಸಹ ಹೋಗುವಂತಿರಲಿಲ್ಲ ಮತ್ತು ತನ್ನ ತೊಂದರೆಗಳನ್ನು ತಂದೆ ತಾಯಿಗಳ ಹತ್ತಿರವೂ ಹೇಳುವಂತಿರಲಿಲ್ಲ. ಏಕೆಂದರೆ ಅವಳು ತನ್ನ ಇಷ್ಟದಂತೆ ಮದುವೆಯಾಗಿದ್ದಳು. ಅಷ್ಟೇ ಅಲ್ಲ, ಅವಳಿಗೆ ಇದನ್ನೆಲ್ಲ ತನ್ನ ತಂದೆ ತಾಯಿಯ ಹತ್ತಿರ ಹೇಳಿಕೊಳ್ಳಲು ಕೂಡ ಇಷ್ಟವಿರಲಿಲ್ಲ. ಯಾಕೆಂದರೆ ಮನೆಯವರೆಲ್ಲ ತನಗೆ ಅಣಕಿನ ಮಾತನಾಡಬಹುದು. ನೀನು ನಿನ್ನ ಇಷ್ಟದ ಪ್ರಕಾರ ಮದುವೆಯಾಗಿದ್ದೀಯಾ, ಏನೇ ಆಗಿದ್ದರೂ ಅದು ನಿನ್ನದೇ ಜವಾಬ್ದಾರಿ ಎಂದು ಹೇಳಬಹುದು. ಇದೇ ಭಯದಿಂದಾಗಿ ಅವಳು ತನ್ನ ದುಃಖ ಮತ್ತು ಕಷ್ಟಗಳನ್ನು ತಾನೇ ಸಹಿಸಿಕೊಳ್ಳಲು ನಿರ್ಧರಿಸಿದಳು. ನಿಧಾನವಾಗಿ ಮನೆಯಲ್ಲಿ ಜಗಳ, ಉದ್ವೇಗ ಜಾಸ್ತಿಯಾಗುತ್ತಾ ಹೋಯಿತು. ಕಿಶೋರ್ ಡ್ರಿಂಕ್ ತೆಗೆದುಕೊಳ್ಳುವುದನ್ನು ಸಹ ಜಾಸ್ತಿ ಮಾಡಿದ. ಈ ಕಾರಣದಿಂದಾಗಿ ಮನೆಯಲ್ಲಿ ಪ್ರತಿದಿನ ಜಗಳ, ಹೊಡೆದಾಟ ಪ್ರಾರಂಭವಾಯಿತು. ಅವರ ಸ್ಥಿತಿ ಎಲ್ಲಿಯವರೆಗೆ ಕೆಟ್ಟು ಹೋಯಿತೆಂದರೆ ಅವನ ಹತ್ತಿರ ಅವನ ಮಕ್ಕಳನ್ನು ನೋಡಿಕೊಳ್ಳುವಷ್ಟು ಹಣ ಕೂಡ ಇರುತ್ತಿರಲಿಲ್ಲ. ಮಕ್ಕಳ ಔಷಧಿ, ಊಟಕ್ಕೂ ಸಹ ಹಣವಿರುತ್ತಿರಲಿಲ್ಲ. ಆಗ ಸುಜಾತ ತನ್ನ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚಿಸುತ್ತಾ ಕಿಶೋರ್ನಿಂದ ಬೇರೆಯಾಗಲು ಯೋಚಿಸಿದಳು. ಈ ತರಹದ ಜೀವನ ತನ್ನ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದೆಂದು ಇದೆಲ್ಲದರಿಂದ ಹೊರಗಡೆ ಬರಲು ಅವಳು ಇಷ್ಟಪಡುತ್ತಿದ್ದಳು. ಇಬ್ಬರು ಚಿಕ್ಕ ಮಕ್ಕಳನ್ನು ಜೊತೆಯಲ್ಲಿಟ್ಟುಕೊಂಡು ಒಬ್ಬಂಟಿಯಾಗಿ ಜೀವನ ನಡೆಸುವುದು ತುಂಬಾ ಕಷ್ಟ. ಸುಜಾತಾಳದು ಸಹ ಇದೇ ಪರಿಸ್ಥಿತಿಯಾಗಿತ್ತು. ನಂತರ ಅವಳು ತನ್ನ ಗಂಡನಿಂದ ಬೇರೆಯಾಗಿ ಇಲಹಾಬಾದ್ನಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಉಳಿಯುತ್ತಿದ್ದಳು. ಸುಜಾತ ತನ್ನ ಮಕ್ಕಳಿಗೋಸ್ಕರ ಯಾವುದಾದರೂ ಕೆಲಸ ಮಾಡಬೇಕು ಎಂದು ಅಂದುಕೊಂಡಳು. ಅದಕ್ಕಾಗಿ ಅವಳು ತಾನು ಉಳಿದುಕೊಂಡ ಬಾಡಿಗೆ ಮನೆ ಹತ್ತಿರ ಒಂದು ತಳ್ಳುವ ಗಾಡಿಯಲ್ಲಿ ತರಕಾರಿ ಅಂಗಡಿಯನ್ನು ಇಟ್ಟುಕೊಂಡಳು. ಪ್ರತಿದಿನ ಅವಳು ಐದುನೂರರಿಂದ ಒಂದು ಸಾವಿರದವರೆಗೂ ಹಣವನ್ನು ಗಳಿಸುತ್ತಿದ್ದಳು. ಅದರಿಂದಾಗಿ ಅವಳು ತನ್ನ ಮತ್ತು ತನ್ನ ಮಕ್ಕಳ ಖರ್ಚನ್ನು ನಿಭಾಯಿಸುತ್ತಿದ್ದಳು. ಬಂದ ಹಣದಿಂದ ಸ್ವಲ್ಪ ಹಣವನ್ನು ಬ್ಯಾಂಕಿನಲ್ಲೂ ಸಹ ಇಡುತ್ತಿದ್ದಳು.
ಈಗ ಅವಳು ತಳ್ಳುವ ಗಾಡಿಯಲ್ಲಿ ತರಕಾರಿಯನ್ನು ಮಾರಾಟ ಮಾಡಲು ಶುರು ಮಾಡಿ ಮೂರು ತಿಂಗಳಾಗಿತ್ತು. ಅಚಾನಕ್ಕಾಗಿ ಅವಳಿಗೆ ತನ್ನ ಹಿಂದಿನ ಜೀವನದ ನೆನಪಾಯಿತು. ಕಿರಣ್ನೊಂದಿಗೆ ಅವಳ ಮದುವೆ ನಿಶ್ಚಯವಾಗಿತ್ತು. ಅವನನ್ನು ಅವಳು ನಿರಾಕರಿಸಿದ್ದಳು. ಆದರೆ ಈಗ ಅವನು ಎಸ್ ಡಿ ಎಂ ಅಧಿಕಾರಿಯಾಗಿದ್ದ. ಇದನ್ನು ಕೇಳಿ ಅವಳು ತನ್ನ ಅದೃಷ್ಟದ ಬಗ್ಗೆ ಕೊರಗುತ್ತಿದ್ದಳು ಮತ್ತು ತಾನು ಆ ದಿನ ತನ್ನ ತಂದೆಯ ಮಾತನ್ನು ಕೇಳಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದುಕೊಂಡಳು. ಕಿರಣ್ ಈಗ ಎಸ್ ಡಿ ಎಂ ಅಧಿಕಾರಿಯಾಗಿದ್ದ ಮತ್ತು ತನ್ನ ಹೆಂಡತಿಯನ್ನು ಸರ್ಕಾರಿ ಗಾಡಿಯಲ್ಲಿ ಕರೆದುಕೊಂಡು ಎಲ್ಲಿಗೋ ಹೋಗುತ್ತಿದ್ದ. ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಯಿತು. ಆಗ ಅವನು ಗಾಡಿಯನ್ನು ಸೈಡಿಗೆ ನಿಲ್ಲಿಸಿ ಆ ಕಡೆ ಈ ಕಡೆ ನೋಡಲು ಶುರು ಮಾಡಿದ. ಏನಾದರೂ ತಿನ್ನಲು ಸಿಗುತ್ತೇನೋ ಎಂದು ಯೋಚಿಸುತ್ತಿದ್ದ. ಆಗ ಅವನ ದೃಷ್ಟಿ ಒಂದು ತಳ್ಳುವ ಗಾಡಿಯಲ್ಲಿ ತರಕಾರಿ ಮಾರಾಟ ಮಾಡುವ ಒಂದು ಹೆಂಗಸಿನ ಮೇಲೆ ಬಿತ್ತು. ಆದರೆ ಆ ಹೆಂಗಸು ಬೇರೆ ಯಾರೂ ಆಗಿರದೆ ಸುಜಾತ ಆಗಿದ್ದಳು. ಕಿರಣ್ ಸ್ವಲ್ಪ ಸಮಯದವರೆಗೆ ಗೊಂದಲದಲ್ಲೇ ಇದ್ದ. ಇವಳು ಅದೇ ಸುಜಾತನಾ? ಅವಳೊಂದಿಗೆ ತನ್ನ ಮದುವೆ ನಿಶ್ಚಯವಾಗಿತ್ತು ಅಥವಾ ಬೇರೆ ಯಾರಾದರೂ ಆಗಿರಬಹುದಾ ಎಂದುಕೊಳ್ಳುತ್ತಿದ್ದ. ಆದರೆ ಅವನು ಸರಿಯಾಗಿ ದೃಷ್ಟಿಯಿಟ್ಟು ನೋಡಿದನು. ಅವನಿಗೆ ನಂಬಿಕೆ ಬಂತು, ಅವಳು ಅದೇ ಸುಜಾತ. ಅವಳನ್ನು ನೋಡಿ ಕಿರಣ್ನ ಮನಸ್ಸಿನಲ್ಲಿ ಒಂದು ರೀತಿಯ ಭಾವನೆ ಬಂತು. ಅವನು ಯೋಚಿಸುತ್ತಿದ್ದ, ಮುಂಚೆ ಅವನು ಸುಜಾತಾಳೊಂದಿಗೆ ಮದುವೆಯಾಗಲು ಬಯಸುತ್ತಿದ್ದ. ಆದರೆ ಇವತ್ತು ಅವನ ಅದೃಷ್ಟ ಅವನನ್ನು ಒಂದು ದೊಡ್ಡ ಸರ್ಕಾರಿ ನೌಕರಿಯಲ್ಲಿ ಇರುವ ಹಾಗೆ ಮಾಡಿತ್ತು. ಆದರೆ ಸುಜಾತ ತಳ್ಳುವ ಗಾಡಿಯಲ್ಲಿ ತರಕಾರಿ ಮಾರಾಟ ಮಾಡುವ ಪರಿಸ್ಥಿತಿಗೆ ಬಂದಳು. ಕಿರಣ್ನ ಮನಸ್ಸಿನಲ್ಲಿ ಬಹಳಷ್ಟು ಯೋಚನೆಗಳು ಬರುತ್ತಿದ್ದವು. ಮೊದಲು ಅವನು ಸುಜಾತಾಳೊಂದಿಗೆ ಜೀವನವನ್ನು ಕಳೆಯುವ ಕನಸನ್ನು ಕಾಣುತ್ತಿದ್ದ. ಆದರೆ ಇವತ್ತು ಅವನ ಜೀವನ ಪೂರ್ಣವಾಗಿ ಬೇರೆ ದಿಕ್ಕಿಗೆ ತಿರುಗಿತು. ಸುಜಾತಾಳು ಸಹ ಕಿರಣ್ಣನ್ನು ನೋಡಿದಳು. ಆದರೆ ಅವಳು ದೃಷ್ಟಿಯನ್ನು ತಪ್ಪಿಸಿಕೊಳ್ಳುತ್ತಿದ್ದಳು. ಏಕೆಂದರೆ ಅವಳಿಗೆ ಗೊತ್ತಾಯಿತು ಇವನು ಅದೇ ಕಿರಣ್ ಎಂದು. ಈಗ ಅವಳು ತನ್ನ ಅದೃಷ್ಟದ ಬಗ್ಗೆ ಪಶ್ಚಾತ್ತಾಪ ಪಡುತ್ತಿದ್ದಳು. ಅವಳಿಗೆ ಗೊತ್ತಿತ್ತು ಪಶ್ಚಾತ್ತಾಪ ಪಡುವುದರಿಂದ ಯಾವುದೂ ಬದಲಾಗುವುದಿಲ್ಲವೆಂದು. ಕಿರಣ್ ಸ್ವಲ್ಪ ಹೊತ್ತು ಹಾಗೆ ನೋಡುತ್ತಿದ್ದ. ನಂತರ ಅವನು ಏನೂ ಹೇಳದೆ ಹಾಗೆ ಅಲ್ಲಿಂದ ಮುಂದೆ ತನ್ನ ಗಾಡಿಯಲ್ಲಿ ಹೊರಟು ಹೋದ. ಈಗ ಸುಜಾತಾಳ ಜೀವನದಲ್ಲಿ ಒಂದು ಕಹಿ ಸತ್ಯ ಸೇರಿಕೊಂಡಿತ್ತು. ಅವಳು ತನ್ನನ್ನು ತಾನು ಗಟ್ಟಿ ಮಾಡಿಕೊಂಡಿದ್ದಳು ಮತ್ತು ಈಗ ಅವಳು ತಾನು ತನ್ನ ಮಕ್ಕಳಿಗೋಸ್ಕರ ಬದುಕಬೇಕೆಂದು ಈ ಹೊಸ ತಿರುವನ್ನು ಸಹ ತನ್ನ ಜೀವನದ ಒಂದು ಭಾಗ ಎಂದು ತಿಳಿದುಕೊಂಡಳು. ಎಸ್ ಡಿ ಎಂ ಸಾಹೇಬರು ಅವಳ ಕಡೆಗೆ ಬರುತ್ತಿದ್ದರು. ಅವಳಿಗೆ ತುಂಬ ಭಯವಾಗುತ್ತಿತ್ತು ಮತ್ತು ತನ್ನ ಮುಖವನ್ನು ಮುಚ್ಚಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದಳು. ಆದರೆ ಕಿರಣ್ ಈಗ ಸುಜಾತಾಳನ್ನು ಗುರುತು ಹಿಡಿದಿದ್ದ ಮತ್ತು ಸುಜಾತಾಳಿಗೆ ಹೇಳಿದ, ಸುಜಾತ, ನಾನು ನಿನ್ನನ್ನು ಗುರುತು ಹಿಡಿದಿದ್ದೇನೆ, ಈಗ ಮುಚ್ಚಿಕೊಳ್ಳುವ ಅವಶ್ಯಕತೆ ಇಲ್ಲ. ಇದನ್ನು ಕೇಳಿ ಸುಜಾತಾಳಿಗೆ ತುಂಬ ಟೆನ್ಷನ್ ಆಯಿತು ಮತ್ತು ಕೈ ಮುಗಿದು ಕ್ಷಮೆ ಕೇಳಿದಳು. ಆ ದಿನ ನಾನು ನಿಮ್ಮ ಮರ್ಯಾದೆ ಹೋಗುವ ಹಾಗೆ ಮಾಡಿದ್ದೆ. ನಾನು ಆ ರೀತಿ ಮಾಡಬಾರದಾಗಿತ್ತು. ನನ್ನನ್ನು ಕ್ಷಮಿಸು. ಆ ಸಮಯದಲ್ಲಿ ನನಗೆ ಗೊತ್ತಾಗಲಿಲ್ಲ. ಅವಳ ಕಣ್ಣಲ್ಲಿ ಪಶ್ಚಾತ್ತಾಪದ ಕಣ್ಣೀರು ಬಂದಿತ್ತು. ಆಗ ಕಿರಣ್ ಅವಳನ್ನು ಸಮಾಧಾನಪಡಿಸುತ್ತಾ ಹೇಳಿದ, ಏನೂ ತೊಂದರೆ ಇಲ್ಲ ಸುಜಾತ. ಪ್ರತಿಯೊಬ್ಬರಿಗೂ ಅವರದೇ ಆದ ಜೀವನ ಇರುತ್ತದೆ ಮತ್ತು ತಮ್ಮದೇ ಆದ ನಿರ್ಣಯವನ್ನು ತೆಗೆದುಕೊಳ್ಳುವ ಅಧಿಕಾರ ಇರುತ್ತದೆ. ನಾನು ನಿನ್ನ ಮೇಲೆ ಸಿಟ್ಟು ಮಾಡಿಕೊಂಡಿಲ್ಲ. ನಂತರ ಕಿರಣ್ ಸುಜಾತಾಳ ಹತ್ತಿರ ಹೇಳಿದ, ನೀನು ಇಲ್ಲಿ ತರಕಾರಿಯನ್ನು ಏಕೆ ಮಾರಾಟ ಮಾಡುತ್ತಿದ್ದೀಯಾ? ನಾನು ಎಲ್ಲೋ ಕೇಳಿದ್ದೆ ನಿನ್ನ ಮದುವೆ ಆಗಿ ಹೋಗಿದೆ ಮತ್ತು ಅವನು ಬಹಳ ಒಳ್ಳೆಯ ಮತ್ತು ಶ್ರೀಮಂತ ಪರಿವಾರದವನು ಎಂದು ಗೊತ್ತಾಯಿತು. ನಿಮ್ಮ ಜೀವನದಲ್ಲಿ ಅಂಥದ್ದೇನು ನಡೆಯಿತು? ನಿನಗೇಕೆ ಇಂಥ ಪರಿಸ್ಥಿತಿ ಬಂತು ಎಂದು ಕೇಳಿದನು.
ಆಗ ಸುಜಾತ ನಿಟ್ಟುಸಿರು ಬಿಡುತ್ತಾ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಕಿರಣ್ಗೆ ತನ್ನ ಜೀವನದ ಎಲ್ಲ ಘಟನೆಯನ್ನು ಹೇಳಿದಳು. ಅವಳು ಕಿಶೋರ್ನ ನಶೆಯ ಬಗ್ಗೆ ಮತ್ತು ಅವನ ಅನೈತಿಕ ಸಂಬಂಧಗಳ ಬಗ್ಗೆ ಮತ್ತು ಮನೆಯಲ್ಲಿ ಆಗುವ ದಿನನಿತ್ಯದ ಜಗಳದ ಬಗ್ಗೆ ವಿಸ್ತಾರವಾಗಿ ಹೇಳಿದಳು. ಮತ್ತು ಯಾವ ರೀತಿ ತನ್ನ ಮಕ್ಕಳನ್ನು ರಕ್ಷಿಸುವುದಕ್ಕೋಸ್ಕರ ತನ್ನ ಗಂಡನ ಮನೆಯಿಂದ ಹೊರಗಡೆ ಬಂದೆ, ಈಗ ತನ್ನ ಮಕ್ಕಳ ಪಾಲನೆಗೋಸ್ಕರ ತರಕಾರಿಯನ್ನು ಮಾರಾಟ ಮಾಡುತ್ತಿದ್ದೇನೆಂದು ಹೇಳಿದಳು. ಕಿರಣ್ನಿಗೆ ಅವಳ ಕತೆ ಕೇಳಿ ಆಶ್ಚರ್ಯವಾಯಿತು. ಅವನು ಸುಜಾತಾಳ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಮತ್ತು ಇಂತಹ ಕಠಿಣ ಪರಿಸ್ಥಿತಿಯಲ್ಲೂ ಸಹ ಅವಳು ತನ್ನ ಮಕ್ಕಳ ಪಾಲನೆ ಪೋಷಣೆಯನ್ನು ಮಾಡುತ್ತಿದ್ದಾಳೆ ಎಂದು ಅವಳ ಧೈರ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ. ಕಿರಣ್ ಸುಜಾತಾಳ ಪೂರ್ಣ ಕಥೆಯನ್ನು ಬಹಳ ಗಮನವಿಟ್ಟು ಕೇಳಿದ. ಸುಜಾತಾಳು ಹೇಳಿದಳು, ಮದುವೆಯಾದ ಎರಡು ವರ್ಷ ಎಲ್ಲವೂ ಸರಿಯಾಗಿಯೇ ಇತ್ತು. ಆದರೆ ಅದರ ನಂತರ ನನ್ನ ಗಂಡ ಡ್ರಿಂಕ್ ಮಾಡಲು ಶುರು ಮಾಡಿದರು. ನಂತರ ನಿಧಾನವಾಗಿ ಅವರ ಚಟಗಳು ಜಾಸ್ತಿ ಆಗುತ್ತಾ ಹೋಯಿತು. ಅವನು ಹುಡುಗಿಯರೊಂದಿಗೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದ. ನನಗೆ ಇದೆಲ್ಲವೂ ಎರಡು ವರ್ಷದ ನಂತರ ಗೊತ್ತಾಯಿತು. ಅವನು ಸುಧಾರಿಸಬಹುದು ಎಂದು ಅಂದುಕೊಂಡಿದ್ದೆ. ಆದರೆ ಅವನ ಚಟಗಳು ಇನ್ನೂ ಜಾಸ್ತಿ ಆಗುತ್ತಾ ಹೋಯಿತು. ಕೊನೆಗೆ ನಾನು ಅವನಿಂದ ದೂರವಾಗಬೇಕಾಯಿತು. ನಾನು ನನ್ನ ತವರು ಮನೆಗೂ ಕೂಡ ಹೋಗುವಂತಿಲ್ಲ. ಯಾಕೆಂದರೆ ನಾನು ನನ್ನ ಇಷ್ಟದ ಪ್ರಕಾರ ಮದುವೆಯಾಗಿದ್ದೆ. ನನ್ನ ಮನೆಯವರು ನನ್ನ ಬಗ್ಗೆ ತಪ್ಪು ತಿಳಿದುಕೊಳ್ಳಬಹುದು ಮತ್ತು ನನ್ನನ್ನು ದೂಷಿಸಬಹುದು. ಆ ಕಾರಣಕ್ಕಾಗಿ ನಾನು ಯಾರಿಗೂ ಹೇಳದೆ ಈ ತಳ್ಳುವ ಗಾಡಿಯಲ್ಲಿ ತರಕಾರಿಯನ್ನು ಮಾರಾಟ ಮಾಡಿಕೊಂಡು ನನ್ನ ಜೀವನವನ್ನು ಕಳೆಯುತ್ತಿದ್ದೇನೆ ಮತ್ತು ನನ್ನ ಮಕ್ಕಳ ಪಾಲನೆ ಪೋಷಣೆಯನ್ನು ಮಾಡುತ್ತಿದ್ದೇನೆ. ಕಿರಣ್ ಅವಳ ಮಾತು ಕೇಳಿ ಆಳವಾಗಿ ಯೋಚಿಸಲು ಪ್ರಾರಂಭಿಸಿದ. ಅವನಿಗೆ ಸುಜಾತಾಳ ಪರಿಸ್ಥಿತಿ ನೋಡಿ ತುಂಬಾ ದುಃಖವಾಯಿತು. ಆದರೆ ಅದರ ಜೊತೆಗೆ ಅವಳ ಸಾಹಸ ಮತ್ತು ಅವಳ ಸಂಘರ್ಷದಿಂದ ಪ್ರಭಾವಿತನಾದನು. ಅವನು ಸುಜಾತಾಳೊಂದಿಗೆ ಬಹಳ ಸಮಯದವರೆಗೆ ಮಾತನಾಡಿದನು ಮತ್ತು ಅವಳನ್ನು ಶಾಂತಳನ್ನಾಗಿ ಮಾಡಿದನು ಮತ್ತು ಹೋಗುವಾಗ ಹೇಳಿದನು, ಸುಜಾತ, ನಿನಗೆ ಯಾವುದೇ ವಸ್ತುವಿನ ಅವಶ್ಯಕತೆ ಇದ್ದರೂ ಸಹ ನನ್ನನ್ನು ಸಂಪರ್ಕಿಸಬಹುದು. ನಾನು ನಿನಗೆ ಸಹಾಯ ಮಾಡಲು ಪೂರ್ಣ ಪ್ರಯತ್ನ ಮಾಡುತ್ತೇನೆ. ಕಿರಣ್ನ ಈ ಮಾತು ಕೇಳಿ ಅವಳ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಕ್ಕಿತು. ಆದರೂ ಅವಳಿಗೆ ಗೊತ್ತಿತ್ತು ತನ್ನ ಜೀವನಕ್ಕಾಗಿ ತಾನೇ ಹೋರಾಡಬೇಕು ಎಂದು. ಆದರೆ ಕಿರಣ್ನ ಮಾತಿನಿಂದ ಅವಳಿಗೆ ಶಕ್ತಿ ಮತ್ತು ಆತ್ಮವಿಶ್ವಾಸ ಸಿಕ್ಕಿತ್ತು. ಗಾಡಿಯಲ್ಲಿ ಮೊದಲೇ ಅವನ ಹೆಂಡತಿ ಕುಳಿತಿದ್ದಳು. ಎಸ್ ಡಿ ಎಂ ಸಾಹೇಬರು ಗಾಡಿಯಲ್ಲಿ ಕುಳಿತುಕೊಳ್ಳುತ್ತಿದ್ದಂತೆ ಅವನ ಹೆಂಡತಿ ಕೇಳಿದಳು, ಇವಳು ಸುಜಾತ ಅಲ್ವಾ, ನಮ್ಮ ಊರಿನ ಹುಡುಗಿ? ಅವಳೊಂದಿಗೆ ನಿಮ್ಮ ಮದುವೆ ನಿಶ್ಚಯವಾಗಿತ್ತು. ಆಗ ಎಸ್ ಡಿ ಎಂ ಸಾಹೇಬರು ಹೇಳಿದರು, ಹೌದು, ಅವಳು ಅದೇ ಸುಜಾತ. ಆಗ ಅವನ ಹೆಂಡತಿ ಪುನಃ ಕೇಳಿದಳು, ಇವಳು ಇಲ್ಲಿ ತರಕಾರಿ ಯಾಕೆ ಮಾರಾಟ ಮಾಡುತ್ತಿದ್ದಾಳೆ? ಅವಳ ಮನೆ ಮದುವೆಯಂತೂ ಒಂದು ಶ್ರೀಮಂತರ ಮನೆಯ ಹುಡುಗನ ಜೊತೆಯಾಗಿತ್ತು. ಆಗ ಎಸ್ ಡಿ ಎಂ ಸಾಹೇಬರು ಹೇಗೆ ಅವಳ ಗಂಡ ಮೋಸಗಾರ ಮತ್ತು ಡ್ರಿಂಕರ್ ಆಗಿದ್ದ, ಹೇಗೆ ಅವಳಿಗೆ ಇಂತಹ ಅಸಹಾಯಕ ಪರಿಸ್ಥಿತಿ ಬಂತು, ಹೇಗೆ ಅವನಿಂದ ದೂರವಾಗಿ ತನ್ನ ಮಕ್ಕಳೊಂದಿಗೆ ಬೇರೆಯಾಗಿ ಉಳಿಯಬೇಕಾಯಿತು ಎನ್ನುವುದನ್ನು ತನ್ನ ಹೆಂಡತಿಗೆ ಸುಜಾತಾಳ ಪೂರ್ಣ ಕಥೆಯನ್ನು ಹೇಳಿದ. ಇಷ್ಟೆಲ್ಲ ವಿಷಯ ಹೇಳಿದ ನಂತರ ಎಸ್ ಡಿ ಎಂ ಸಾಹೇಬರು ತನ್ನ ಹೆಂಡತಿಯನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋದರು. ಅವರ ಮನಸ್ಸಿನಲ್ಲಿ ಸುಜಾತಾಳ ಬಗ್ಗೆ ಸಹಾನುಭೂತಿ ಇತ್ತು. ಆದರೆ ಅವರು ಅಂದುಕೊಂಡರು, ಪ್ರತಿಯೊಬ್ಬ ವ್ಯಕ್ತಿಯದು ಅವರದೇ ಆದ ಹಣೆಬರಹ ಇರುತ್ತದೆ. ಈ ಕಥೆಯಿಂದ ನಾವು ತುಂಬ ಕಲಿಯಬಹುದು. ಸುಜಾತಾಳಿಗೆ ತನ್ನ ಸೌಂದರ್ಯದ ಬಗ್ಗೆ, ರೂಪದ ಬಗ್ಗೆ ತುಂಬ ಅಹಂಕಾರ ಇತ್ತು. ಅವಳ ಅಹಂಕಾರ ಮುರಿದು ಬಿತ್ತು. ಯಾಕೆಂದರೆ ಅಂತ್ಯದಲ್ಲಿ ಅವಳ ಸೌಂದರ್ಯ ಅವಳ ಯಾವ ಕೆಲಸಕ್ಕೂ ಬರಲಿಲ್ಲ.
ಇದನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ಅದೇನೆಂದರೆ ನಮ್ಮ ಸೌಂದರ್ಯ, ನಮ್ಮ ರೂಪ ನಮ್ಮ ಜೀವನವನ್ನು ನಡೆಸಲು ಸಾಧ್ಯವಿಲ್ಲ. ನಾವು ಮದುವೆಯಾಗುವ ವ್ಯಕ್ತಿಯಲ್ಲಿ ನೋಡಬೇಕಾದದ್ದು ಆ ವ್ಯಕ್ತಿ ಜೀವನಪೂರ್ತಿ ಪ್ರತಿಯೊಂದು ಸ್ಥಿತಿಯಲ್ಲೂ ನಮ್ಮೊಟ್ಟಿಗೆ ಜೊತೆಯಾಗಿ ಇರಬಹುದಾ ಅಥವಾ ಇಲ್ಲವಾ, ಅವನು ನಮ್ಮನ್ನು ಗೌರವಿಸಬಹುದಾ ಅಥವಾ ಇಲ್ಲವಾ. ಬಹಳ ಮುಖ್ಯವಾದ ವಿಷಯವೆಂದರೆ ಯಾವುದೇ ಹುಡುಗ ನಮ್ಮನ್ನು ಬಹಳ ಬೆಲೆ ಬಾಳುವ ಗಾಡಿಯಲ್ಲಿ ಓಡಾಡಿಸಲಿ ಅಥವಾ ಓಡಾಡಿಸದೇ ಇರಲಿ, ಒಳ್ಳೆಯ ಹೋಟೆಲ್ನಲ್ಲಿ ತಿನ್ನಿಸಲಿ ಅಥವಾ ತಿನ್ನಿಸದೇ ಇರಲಿ, ಆದರೆ ಅವನು ನಮ್ಮನ್ನು ಗೌರವಿಸುತ್ತಾನೆ ಅಂತಾದರೆ ಅವನೇ ನಿಜವಾದ ಜೊತೆಗಾರ. ಒಂದು ಹುಡುಗನಿಗೆ ತನ್ನ ಹೆಂಡತಿಯನ್ನು ಗೌರವಿಸುವುದು ಗೊತ್ತಿರುತ್ತೆ. ಅಂತಹ ಹುಡುಗ ಯಾವುದೇ ಹುಡುಗಿಯೊಂದಿಗೆ ತಪ್ಪು ಕೆಲಸ ಮಾಡಲು ಸಾಧ್ಯವಿಲ್ಲ. ಈ ಕಥೆಯ ಉದ್ದೇಶ ನಿಮ್ಮ ಭಾವನೆಗಳಿಗೆ ನೋವು ಮಾಡುವುದು ಅಥವಾ ನಿಮ್ಮ ಮನಸ್ಸನ್ನು ನೋಯಿಸುವುದಲ್ಲ, ಹೊರತಾಗಿ ನಿಮ್ಮನ್ನು ಜಾಗರೂಕರಾಗಿಸುವುದು ಮತ್ತು ಎಚ್ಚರದಿಂದಿರಿಸುವುದು ಆಗಿದೆ. ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.